ಹಾಯ್ ಎಲ್ಲರಿಗೂ ನಮಸ್ಕಾರ, welcome to Sangeetha vlogs. ಇವತ್ತು ತೋಟಕ್ಕೆ ಸುಣ್ಣನ ಹಾಕೊಳ್ತಾ ಇದ್ದೀವಿ. ತೋಟಕ್ಕೆ ಈ ಪ್ರಮಾಣದಲ್ಲಿ ನಾವು ಸುಣ್ಣನ ಹಾಕೊಳ್ತೀವಿ. ಹಾಗೆ ಇವತ್ತು ಫಿಶ್ ಸಾಂಬಾರನ್ನು ಕೂಡ ಮಾಡ್ಕೋತಾ ಇದ್ದೀನಿ. ನಿನ್ನೆ ಫಿಶ್ ತೊಗೊಂಡು ಬಂದಿದ್ರು, ಹಾಗೆ samber ಮಾಡ್ಕೊಂಡಿರಲಿಲ್ಲ. ಹಾಗಾಗಿ ಇವತ್ತು ಫಿಶ್ samber ಹಾಗೆ ಫಿಶ್ ಫ್ರೈನೂ ಕೂಡ ಮಾಡ್ಕೋತಾ ಇದ್ದೀನಿ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ನೋಡಿ. ಇನ್ ಕೇಸ್ ವಿಡಿಯೋ ಏನಾದರೂ ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಕೊಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆಲ್ಲ ಶೇರ್ ಮಾಡ್ಕೊಳ್ಳಿ. ಈ ಸರಿ ಸ್ವಲ್ಪ ಬೇರೆ ತರಹದ ಸುಣ್ಣನ ಹಾಕೊಳ್ತಾ ಇದ್ದೀವಿ. ಪ್ರತಿ ವರ್ಷವೂ ಪೌಡರ್ ಸುಣ್ಣನ ಹಾಕೊಳ್ತಾ ಇದ್ವಿ, ಇಡೀ ತೋಟಕ್ಕೂ ಬಳಸ್ತಾ ಇದ್ವಿ. ಈ ಸರಿ ಮಿನ್ಶಕ್ತಿಯವರದ್ದು ಈ ಥರ ಕಾಳು ಕಾಳು ಇಡುವಂತಹ ಸುಣ್ಣನ ಬಳಸ್ತಾ ಇದ್ದೀವಿ. ನೋಡ್ತಿರ್ಬೋದು, ಇದು ಸಿಕ್ಕಾಪಟ್ಟೆ ಮಳೆ ಇದ್ದಿರೋದ್ರಿಂದ ಸುಣ್ಣ ಹಾಕಿದ್ರೆ ಬೇಗ ತೊಳ್ಕೊಂಡು ಹೋಗ್ಬಿಡುತ್ತೆ ಅಂತ ಈ ರೀತಿಯಾಗಿರುವಂತಹ ಕಾಳು ಕಾಳಾಗಿರುವಂತಹ ಸುಣ್ಣನ ಬಳಸ್ಕೊತಾ ಇದ್ದೀವಿ. ಒಂದು ಮರಕ್ಕೆ 200 ಗ್ರಾಮ್ ಆಗುವಷ್ಟು ಸುಣ್ಣನ ಬಳಸ್ತಾ ಇದ್ದೀವಿ. ನೋಡಿ, ಈ ರೀತಿಯಾಗಿ ಮರದ ಸುತ್ತಲೂ ಕೂಡ ಹಾಕೊಳ್ತಾ ಇದ್ದೀವಿ. ಹಾಗೆ ಚಿಕ್ಕ ಚಿಕ್ಕ ಗಿಡಕ್ಕಾದರೆ 100 ಗ್ರಾಮ್ ಆಗುವಷ್ಟು ಸುಣ್ಣನ ಹಾಕೊಳ್ತಾ ಇದ್ದೀವಿ. ಮರದ ಬುಡದಲ್ಲಿನೇ ಹಾಕಬಾರ್ದು, ಸ್ವಲ್ಪ ದೂರ ಒಂದು ಅರ್ಧ ಫುಟ್ ದೂರ ಆಗುವಷ್ಟು ಸುಣ್ಣನ ಹಾಕ್ಕೊಳ್ಬೇಕಾಗತ್ತೆ. ಸುಣ್ಣ ಹಾಕೋದ್ರಿಂದ ಕ್ಯಾಲ್ಶಿಯಂ ಕಡಿಮೆ ಆಗಿದ್ರೆ ಸರಿಯಾಗತ್ತೆ ಅಂತ ಹೇಳ್ತಾರೆ. ಹಾಗೆ ಸಿಕ್ಕಾಪಟ್ಟೆ ಮಳೆ ಇದ್ದಿರೋದ್ರಿಂದ ನಂಜಾಗತ್ತೆ ಅಂತ ಹೇಳ್ತಾರೆ ತೋಟಕ್ಕೆಲ್ಲ, ಅದು ಕೂಡ ಕಂಟ್ರೋಲ್ ಆಗುತ್ತೆ. ಹಾಗಾಗಿ ಈ ಸರಿ ಸುಣ್ಣನ ಈ ರೀತಿಯಾಗಿ ನಾವು ಬಳಸ್ತಾ ಇದ್ದೀವಿ. ಒಂದ್ಸರಿ ಇಡೀ ತೋಟಕ್ಕೂ ಸುಣ್ಣನ ಹಾಕಿದ್ವಿ. ಈ ಸರಿ ಬರೀ ಮರಕ್ಕಷ್ಟೇ ಈ ರೀತಿಯಾಗಿ 200 ಆಗುವಷ್ಟು ಗ್ರಾಮ್ ಆಗುವಷ್ಟು ಸುಣ್ಣನ ಹಾಕೊಳ್ತಾ ಇದ್ದೀವಿ. ಈ ರೀತಿಯಾಗಿ ನೋಡಿ, ಮರಕ್ಕಿಂತ ಸ್ವಲ್ಪ ದೂರದಲ್ಲೇ ಸುಣ್ಣನ ಹಾಕೊಳ್ಬೇಕು. ಈ ಥರ ಸುಣ್ಣ ಹಾಕೋದ್ರಿಂದ ಮರ ಕೂಡ ಚೆನ್ನಾಗಾಗತ್ತೆ. ಚೆನ್ನಾಗಿ ಮಳೆ ಬೆಳೆ ಎಲ್ಲ ಆಗ್ತಾ ಇದ್ರೂ ಕೂಡ ಮರದ ಎಲೆಗಳು ಒಂಥರ ಹಳದಿ ಆಗಿರೋ ಥರ ಆಗುತ್ತೆ. ಕ್ಯಾಲ್ಶಿಯಂ ಕೊರತೆ ಇದ್ದರೆ ಮಾತ್ರ ಆ ರೀತಿ ಆಗುತ್ತೆ ಮಣ್ಣಿನಲ್ಲಿ. ಹಾಗಾಗಿ ಸುಣ್ಣನ ಈ ಪ್ರಮಾಣದಲ್ಲಿ ಹಾಕೋದ್ರಿಂದ ಕ್ಯಾಲ್ಶಿಯಂ ಕೊರತೆ ಕೂಡ ಹೋಗುತ್ತೆ. ನೋಡಿ, ಈ ರೀತಿಯಾಗಿ ಸುಣ್ಣನ ಪೂರ್ತಿ ಮರದ ಸುತ್ತಲೂ ಕೂಡ ಹಾಕೊಳ್ತಾ ಇದ್ದೀವಿ. ಸ್ವಲ್ಪ ಮಳೆ ಕಡಿಮೆ ಇರುವಾಗಲೇ ಸುಣ್ಣನ ಹಾಕೊಳ್ಬೇಕು, ಆಗ ಸರಿಯಾಗಿ ಹೀರ್ಕೊಳ್ಳುತ್ತೆ. ನಿಧಾನಕ್ಕೆ ಮಳೆ ಬಂದರೆ ಸರಿಯಾಗಿ ತೋಟಕ್ಕೆಲ್ಲನೂ ಕೂಡ ಹೀರ್ಕೊಳ್ಳುತ್ತೆ. ಒಂದು ವೇಳೆ ಜಾಸ್ತಿ ಮಳೆ ಬಂದರೂ ಕೂಡ ಒಂದೇ ಸರಿ ಅದು ಕರಗೋದಿಲ್ಲ, ಸ್ವಲ್ಪ ನಿಧಾನಕ್ಕೇ ಕರಗುತ್ತೆ. ಹಾಗಾಗಿ ಈ ಥರ ಸುಣ್ಣನ ಬಳಸ್ಕೋತೀವಿ ಜಾಸ್ತಿ ಮಳೆ ಇರುವಾಗ. ಇದು ನಾವು ಲಾಸ್ಟ್ ಟೈಮ್ ಕಸಿ ಕಟ್ಟಿದ್ವಲ್ಲ ಆ ಗಿಡ ಅಲ್ಲ, ಅದಕ್ಕೂ ಮೊದಲೇ ನಾನು ತೋರಿಸಿದ್ನಲ್ಲ ಆ ಗಿಡ, ಅಂದರೆ ಮೊದಲೇ ಕಸಿ ಕಟ್ಟಿರುವಂತಹ ಗಿಡ. ಈ ಸರಿ ಅದಕ್ಕೆ ಮೆಣಸಿನ ಕರೆಗಳು ಬಂದಿದೆ. ಹಾಗೆ ಎಷ್ಟು ಚೆನ್ನಾಗಿ ಬೇರು ಬಂದಿದೆ ಅಂತ. ಹಿಪ್ಲಿ ಗಿಡನೂ ಕೂಡ ಆಗ್ತಾ ಇದೆ, 2-3 ಹೆರೆ ಹೊಂಟಿದೆ, ನೋಡ್ತಿರ್ಬೋದು. ಇದು ನಾವು ಕಸಿ ಕಟ್ಟಿದ್ವಲ್ಲ, ಅಂದರೆ ನಾನು ಲಾಸ್ಟ್ ಟೈಮ್ ವಿಡಿಯೋ ಮಾಡಿದ್ನಲ್ಲ ಕಸಿ ಕಟ್ಟಿದ್ದೀವಿ ಅಂತ, ಆ ಕಸಿ ಕಟ್ಟಿರುವಂತಹ ಗಿಡ ನೋಡ್ತಿರ್ಬೋದು. 1 ಅಥವಾ 2 ಮೆಣಸಿನ ಕರೆಗಳು ಹೊಂಟಿದೆ, ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಇನ್ನು ಜಸ್ಟ್ ಚಿಗುರ್ತಾನೆ ಇದೆ, ಆಗಲೇ ಈ ಥರ ಮೆಣಸಿನ ಕರೆಗಳು ಬಂದಿದೆ. ಬೇರು ಕೂಡ ತುಂಬ ಚೆನ್ನಾಗಿ ಬರ್ತಾ ಇದೆ.
ಈ ಸರಿ ಎಷ್ಟು ಮಳೆ ಆದರೂ ಕೂಡ ಏನೂ ಪ್ರಾಬ್ಲಮ್ ಆಗಿಲ್ಲ, ಚೆನ್ನಾಗಿ ಮೆಣಸಿನ ಕರೆಗಳು ಬಂದಿದೆ. ಹಾಗೆಯೇ ಸುಮಾರು ಒಂದು 400-500 ಗ್ರಾಮ್ ಆಗುವಷ್ಟು ಮೆಣಸಿನ ಕರೆಗಳು ಬಂದಿದೆ ಒಂದೊಂದು ಗಿಡಕ್ಕೆ. ನೋಡ್ತಿರ್ಬೋದು, ತುಂಬ ಬರ್ತಾ ಇದೆ, ಕೆಳಗಡೆಯಿಂದ ಮೇಲ್ ತನಕನೂ ಬರ್ತಾ ಇದೆ. ಈ ರೀತಿ ನಾವು ಹಿಪ್ಲಿ ಗಿಡಕ್ಕೆ ಕಸಿ ಕಟ್ಟೋದ್ರಿಂದ ಹಿಪ್ಲಿ ಗಿಡನೂ ಕೂಡ ಚೆನ್ನಾಗಿ ಬೆಳೆಯುತ್ತೆ. ಅಂದರೆ ನಮಗೆ ಎಕ್ಸ್ಟ್ರಾ ಮತ್ತೆ ಬೇರೆ ಮರಕ್ಕೆ ನೆಟ್ಕೊಳ್ಳುವಷ್ಟು ಹಿಪ್ಲಿ ಗಿಡ ಆಗುತ್ತೆ. ಒಂದು ಗಿಡ ಇದ್ದರೆ 3-4 ಹೆಣೆ ಹೊಂಟೋಗುತ್ತೆ. ಹಾಗೆ ನಾವು ಅದರಿಂದ ಕಟ್ ಮಾಡಿ ಬೇರೆ ಮರಕ್ಕೆ ನೆಟ್ಟು ಕಸಿನ ಕಟ್ಬೋದು, ತುಂಬ ಚೆನ್ನಾಗಾಗುತ್ತೆ. ಹಾಗೆ ಮೆಣಸಿನ ಬಳ್ಳಿನೂ ಕೂಡ ತುಂಬಾ ಚೆನ್ನಾಗಾಗುತ್ತೆ. ಹಾಗೆ ತೋಟದ ಕೆಲಸ ಎಲ್ಲ ಸ್ವಲ್ಪ ಮುಗಿಸ್ಕೊಂಡು ಬೆಳಿಗ್ಗೆ ಹಾಲು ಕರೆದಿಟ್ಟಿದ್ದೆ, ಅದನ್ನ ಕಾಯಿಸಿರಲಿಲ್ಲ. ಹಾಗಾಗಿ ಈಗ ಹಾಲು ಕಾಯೋದಕ್ಕೆ ಇಟ್ಕೊಂಡು ಮೊಸರನ್ನು ಕೂಡ ಕಡಿಯೋದಕ್ಕೆ ಹಾಕ್ಕೊಂಡಿದ್ದೆ. ಈ ಥರ ಹಾಲು ಮಜ್ಜಿಗೆ ಕೆಲಸ ಒಂದ್ಸರಿ ಮುಗಿಸ್ಕೊಂಡ್ಬಿಟ್ರೆ ಅಡುಗೆ ಕೆಲಸ ಬೇಗ ಮಾಡ್ಕೋಬೋದು ಅಂತ ಈ ಥರ ಹಾಲು ಮತ್ತು ಹಾಲು ಕಾಯಿಸೋಕೆ ಇಟ್ಕೊಂಡು ಮಜ್ಜಿಗೆನೂ ಕೂಡ ಕಡ್ದಿಟ್ಕೊಂಡಿದ್ದೆ. ಮಜ್ಜಿಗೆ ಕಡ್ದು ಆಗಿದ ತಕ್ಷಣ ಈ ರೀತಿ ಬೆಣ್ಣೆನ ತೆಗೆದಿಟ್ಕೊಂಡ್ಬಿಡ್ತೀನಿ. ಈ ಥರ ಬೆಣ್ಣೆ ಮಜ್ಜಿಗೆಲೇ ಇಡೋದಿಲ್ಲ, ಎಕ್ಸ್ಟ್ರಾ ತೆಗೆದಿಟ್ಕೊತೀನಿ. ಈ ಥರ ಮಾಡೋದ್ರಿಂದ ಬೆಣ್ಣೆ ತುಂಬಾ ಚೆನ್ನಾಗಿರುತ್ತೆ. ಬೆಣ್ಣೆನ ಬೇರೆ ಪಾತ್ರೆಯಲ್ಲಿ ಹಾಕಿ ಸ್ವಲ್ಪ ನೀರನ್ನು ಹಾಕಿ ಚೆನ್ನಾಗಿ ಒಂದು 2ರಿಂದ 3 ಸರಿ ತೊಳೆದು ಮತ್ತು ಚೆನ್ನಾಗಿರುವಂತಹ ನೀರನ್ನು ಹಾಕಿ ಇಟ್ಬಿಡ್ತೀನಿ. ಹಾಗೆ ಒಂದು ವಾರ ಅದೇ ರೀತಿಯಾಗಿ ಮಾಡಿಟ್ಕೊತೀನಿ. ಒಂದು ವಾರದ ನಂತರ ತುಪ್ಪ ಕಾಯಿಸ್ಕೊತೀನಿ. ಈ ಥರ ಮಾಡೋದ್ರಿಂದ ತುಂಬ ಚೆನ್ನಾಗಿ ತುಪ್ಪ ಘಮ ಬರುತ್ತೆ. ಹಾಗಾಗಿ ಈ ರೀತಿಯಾಗಿ ಮಾಡಿಟ್ಕೊತೀನಿ. ಇವತ್ತು ಫಿಶ್ ಸಾಂಬಾರನ್ನ ಮಾಡ್ಕೋತಾ ಇದ್ದೀನಿ. ಅದನ್ನ ಮಾಡೋದಕ್ಕೆ ಇಲ್ಲಿ 1 ಕಪ್ ಆಗುವಷ್ಟು ಹಸಿ ತೆಂಗಿನ ತುರಿ, ಹಾಗೆ 1 ಗಡ್ಡೆ ಆಗುವಷ್ಟು ಬೆಳ್ಳುಳ್ಳಿನ ಬಿಡಿಸಿ ಇಟ್ಕೊಂಡಿದ್ದೀನಿ. ಹಾಗೆ 2 ಟೀ ಸ್ಪೂನ್ ಆಗುವಷ್ಟು ಕೊತ್ತಂಬರಿ, ಸ್ವಲ್ಪ ಅರಿಶಿನ, ಹಾಗೆ ಖಾರಕ್ಕೆ ಎಷ್ಟು ಬೇಕು ಅಂತ ನೋಡಿಕೊಂಡು ಖಾರದ ಮೆಣಸನ್ನು ತಗೊಂಡಿದ್ದೀನಿ. ಅಂದರೆ ಸ್ವಲ್ಪ ಖಾರನೂ ಇದೆ, ಕಲರ್ ಕೂಡ ಚೆನ್ನಾಗಿದೆ, ಆ ಮೆಣಸನ್ನೇ ತಗೊಂಡಿದ್ದೀನಿ. ಫಿಶ್ ಕೂಡ ಚೆನ್ನಾಗಿ ಕ್ಲೀನ್ ಮಾಡಿ ತೊಳೆದು ಇಟ್ಕೊಂಡಿದ್ದೀನಿ. ಹಾಗೆ ಎಲ್ಲ ಸಾಮಗ್ರಿಗಳನ್ನು ಕೂಡ ಈ ರೀತಿಯಾಗಿ ತೆಗೆದಿಟ್ಕೊಂಡಿದ್ದೀನಿ. ಹಾಗೆ ಒಂದು ಲಿಂಬು ಗಾತ್ರದ ಆಗುವಷ್ಟು ಹುಣಸೆ ಹಣ್ಣನ್ನು ತಗೊಂಡಿದ್ದೀನಿ. ನೋಡಿ, ಇಷ್ಟು ಬೇಕಾಗುತ್ತೆ. ನಮ್ಮನೆಯಲ್ಲಿ ಸ್ವಲ್ಪ ಹುಳಿ ಕಡಿಮೆನೇ ತಿಂತಾರೆ, ಹಾಗಾಗಿ ನಾನು ಸ್ವಲ್ಪ ಕಡಿಮೆನೇ ಹುಳಿನ ಈ ಥರ ನೀರಲ್ಲಿ ಹಾಕಿ ನೆನೆಸಿಟ್ಕೊಂಡಿದ್ದೀನಿ. ಈ ಥರ ಮಿಕ್ಸ್ಡ್ ಫಿಶ್ಶಿಗೆ ತುಂಬಾ ಸ್ವಲ್ಪ ಕಡಿಮೆನೇ ಹುಳಿ ಸಾಕಾಗುತ್ತೆ. ಈಗ ಮೊದಲು ಮೆಣಸನ್ನು ಹಾಕ್ಕೊಳ್ತೀನಿ. ಹಾಗೆ ಕೊತ್ತಂಬರಿ ಮತ್ತು ಬೆಳ್ಳುಳ್ಳಿನ ಹಾಕಿ ಒಂದು ಸರಿ ಹಾಗೆಯೇ ಇದನ್ನ ಪೌಡರ್ ಮಾಡ್ಕೋಬೇಕು. ಈ ರೀತಿ ಮಾಡ್ಕೊಳ್ಳೋದ್ರಿಂದ ತುಂಬ ಸಾಫ್ಟಾಗಿ ನಮಗೆ ಮಸಾಲೆ ರೆಡಿ ಆಗುತ್ತೆ. ನಾವು ಒಂದೇ ಸರಿ ಎಲ್ಲನೂ ಹಾಕಿ ಮಿಕ್ಸಿ ಮಾಡ್ಕೊಂಡ್ಬಿಟ್ರೆ ಅಂದರೆ ಒಂಥರ ತರಿ ತರಿ ಇದ್ದು ಬಿಡುತ್ತೆ ಮಸಾಲೆ. ಫಿಶ್ ಸಾಂಬಾರಿಗೆ ಸ್ಮೂತಾಗಿ ಆಗುತ್ತೋ ಅಷ್ಟು ಸ್ಮೂತಾಗಿ ಮಾಡ್ಕೋಬೇಕು, ರುಬ್ಕೋಬೇಕು. ನೋಡಿ, ಈ ರೀತಿಯಾಗಿ ಪೌಡರ್ನ ಮಾಡಿಕೊಂಡು ಈಗ ಅದನ್ನ ಕಾಯಿ ತುರಿ ಜೊತೆ ಸೇರಿಸ್ಕೊಂಡು ಸ್ವಲ್ಪ ಸ್ವಲ್ಪನೇ ಕಾಯಿ ತುರಿನ ಹಾಕಿ ರುಬ್ಕೋತೀನಿ. ಈ ರೀತಿಯಾಗಿ ಮಾಡ್ಕೊಳ್ಳೋದ್ರಿಂದ ಮಸಾಲೆ ತುಂಬಾ ಸಾಫ್ಟಾಗಿ ಆಗುತ್ತೆ. ನಮಗೆ ಫಿಶ್ ಸಾಂಬಾರಿಗೆ ಆದಷ್ಟು ಸಾಫ್ಟಾಗಿಯೇ ಆಗಬೇಕು. ನೋಡಿ, ಈ ರೀತಿಯಾಗಿ ರುಬ್ಕೋತಾ ಇದ್ದೀನಿ. ಈಗ ಒಂದು ಮಡಿಕೆನಲ್ಲಿ 2 ಟೀ ಸ್ಪೂನ್ ಆಗುವಷ್ಟು ಕೊಬ್ಬರಿ ಎಣ್ಣೆನ ಹಾಕ್ಕೊಂಡಿದ್ದೀನಿ. ಒಂದು ಈರುಳ್ಳಿನ ಈ ರೀತಿಯಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಈ ಥರ ಒಂದ್ಸಲಿ ಫ್ರೈ ಮಾಡ್ಕೋಬೇಕು ಎಣ್ಣೆನಲ್ಲೇ. ಈಗ ಚೆನ್ನಾಗಿ ಫ್ರೈ ಆಗಿದೆ ನೋಡಿ, ಮಸಾಲೆ ಕೂಡ ರೆಡಿಯಾಗಿದೆ. ಎಷ್ಟು ಸಾಧ್ಯನೋ ಅಷ್ಟು ಸಾಫ್ಟಾಗಿ ರುಬ್ಕೊಂಡು ಬಂದಿದ್ದೀನಿ. ಇದನ್ನ ಕಲ್ಲಲ್ಲಿ ರುಬ್ಕೊಂಡು ಮಾಡಿದ್ರೆ ತುಂಬಾ ಚೆನ್ನಾಗಿರುತ್ತೆ. ಈಗ samber ಕನ್ಸಿಸ್ಟೆನ್ಸಿ ನೋಡಿಕೊಂಡು ನೀರನ್ನು ಹಾಕೊಳ್ತಾ ಇದ್ದೀನಿ.
ನೋಡಿ, ಈಗ ಎಷ್ಟು ಬೇಕು ಅಂತ ನೋಡಿಕೊಂಡು ನೀರನ್ನು ಹಾಕಿ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಚೆನ್ನಾಗಿ ಕುದಿಯೋದಕ್ಕೆ ಇಡಬೇಕು. ಮಸಾಲೆ ಚೆನ್ನಾಗಿ ಕುದ್ಮೇಲೆ ನಾವು ಫಿಶ್ನ ಹಾಕ್ಕೊಳ್ಬೇಕು. ಅಲ್ಲಿ ತನಕ ಫಿಶ್ನ ಹಾಕ್ಕೊಳ್ಬಾರ್ದು, ಅಂದರೆ ಮುಳ್ಳೆಲ್ಲ ಬಿಟ್ಕೊಂಡ್ಬಿಡುತ್ತೆ ಫಿಶ್ಶು. ಹಾಗಾಗಿ ಈ ಥರ ಮಸಾಲೆ ಚೆನ್ನಾಗಿ ಕುದ್ಮೇಲೆ ಫಿಶ್ ಹಾಕೋಬೇಕು. ಯಾವುದೇ ಫಿಶ್ ಸಾಂಬಾರಿಗಾದ್ರೂ ಕೂಡ ಅಷ್ಟೇ ಮಸಾಲೆ ಚೆನ್ನಾಗಿ ಕುದಿಬೇಕು. ಈ ಥರ ಕುದಿ ಬಂದಮೇಲೆ ನಾವು ಫಿಶ್ನ ಹಾಕೊಳ್ಳೋದ್ರಿಂದ ಫಿಶ್ ಕೂಡ ಚೆನ್ನಾಗಿರುತ್ತೆ, ಅಂದರೆ ಮುಳ್ಳೆಲ್ಲ ಬಿಟ್ಕೊಳ್ಳೋದಿಲ್ಲ, ಚೆನ್ನಾಗಿ ಬೇಯುತ್ತೆ ಕೂಡ. ಈಗ ಮಸಾಲೆನ ಚೆನ್ನಾಗಿ ಕುದಿಯೋದಕ್ಕೆ ಇಟ್ಕೊಂಡು ಈ ಕಡೆ ಫಿಶ್ ಫ್ರೈನು ಕೂಡ ಮಾಡ್ಕೋತಾ ಇದ್ದೀನಿ. ನಾನು ಮಸಾಲೆ ಫಿಶ್ ಫ್ರೈ ರೆಸಿಪಿನ ಶೇರ್ ಮಾಡಿದ್ದೀನಿ ಆಲ್ರೆಡಿ, ಹಾಗಾಗಿ ಮಸಾಲೆನ ನಾನಿಲ್ಲಿ ತೋರಿಸ್ತಾ ಇಲ್ಲ. ಹಾಗಾಗಿ ನೋಡಿ, ಈ ರೀತಿ ಒಂದು ಸೈಡು ಮಧ್ಯ ಕಟ್ ಮಾಡಿಕೊಂಡು ಒಂದು ಸೈಡ್ ಮಸಾಲೆ ಹಾಗೆ ಒಂದು ಸೈಡು ರವಾದಲ್ಲಿ ಅದ್ದಿ ಹಾಕ್ಕೊಳ್ತಾ ಇದ್ದೀನಿ. ಒಂದೇ ಸೈಡ್ ಅಷ್ಟೇ ರವಾದಲ್ಲಿ ಅದ್ಕೊಂಡು ತವಾ ಫ್ರೈನ ಮಾಡ್ಕೋತಾ ಇದ್ದೀನಿ. ನಮ್ಮ ಪಾಪುಗೂ ಕೂಡ ಫಿಶ್ ಅಂದರೆ ತುಂಬಾ ಇಷ್ಟ. ಅವನಿಗೆ ಜಸ್ಟ್ ಪೆಪ್ಪರ್ ಸ್ವಲ್ಪ ಹಾಗೆ ಉಪ್ಪು ಮತ್ತು ಹುಳಿನ ಹಾಕಿ ಈ ರೀತಿಯಾಗಿ ಚೆನ್ನಾಗಿ ಕಲಸಿ ರವಾದಲ್ಲಿ ಡಿಪ್ ಮಾಡಿ ಈ ಥರ ಬೇಯಿಸ್ಕೊಡ್ತೇನೆ ಇದ್ದೀನಿ. ಅವನಿಗೆ ಈ ಥರ ಮಾಡಿಕೊಟ್ರೆ ತುಂಬ ಇಷ್ಟಪಟ್ಟು ತಿಂತಾನೆ. ಜಾಸ್ತಿ ಖಾರ ಏನೂ ಹಾಕ್ದೇ ಹಾಗೇ ಫ್ರೈ ಮಾಡಿ ಕೊಡ್ತಾಯಿದ್ದೀನಿ. ಹಾಗೆ ನಾನು ಫಿಶ್ ಫ್ರೈ ಮಾಡೋ ತನಕನೂ ಅವನು ನನ್ನ ಜೊತೆಗೇ ಇದ್ದು ಈ ರೀತಿಯಾಗಿ ನೋಡ್ತಾ ನಿಂತ್ಕೊಂಡಿರ್ತಾನೆ. ನೋಡಿ, ಹೀಗೆ ಅಂದರೆ ಏನೇನೋ ಮಾತಾಡ್ತಾನೆ ಇರ್ತಾನೆ, ಸುಮ್ಮನಿರೋದಿಲ್ಲ, ಹಾಗೆ ಮಾಡು ಹೀಗೆ ಮಾಡು ಅಂತ ಮಾತಾಡ್ತಾನೆ ಇರ್ತಾನೆ. ಈಗ ಫಿಶ್ ಫ್ರೈ ಎಲ್ಲನೂ ಕೂಡ ಈ ರೀತಿಯಾಗಿ ಹಾಕಿ ಮಸಾಲೆ ಕೂಡ ಚೆನ್ನಾಗಿ ಕುದೀತಾ ಇತ್ತು. ಅದಕ್ಕೆ ಈಗ ಫಿಶ್ನು ಕೂಡ ಸೇರಿಸ್ಕೊಳ್ತಾ ಇದ್ದೀನಿ. ನೋಡಿ, ಈ ರೀತಿಯಾಗಿ ಮಸಾಲೆ ಚೆನ್ನಾಗಿ ಕುದಿಬೇಕು. ಈ ಥರ ಕುದ್ಮೇಲೆ ನಾವು ಫಿಶ್ನ ಹಾಕ್ಕೊಳ್ಬೇಕು. ಈ ಥರ ಮಾಡ್ಕೊಳ್ಳೋದ್ರಿಂದ samber ಕೂಡ ತುಂಬಾ ರುಚಿಯಾಗಿ ಬರುತ್ತೆ, ಹಾಗೆ ಫಿಶ್ ಕೂಡ ಹಾಳಾಗೋದಿಲ್ಲ. ನೋಡಿ, ಈ ರೀತಿಯಾಗಿ ಫಿಶ್ನ ಹಾಕಿ ಸ್ವಲ್ಪ ನಿಧಾನಕ್ಕೇ ಇದನ್ನ ತಿರುವು ಹಾಕ್ಕೊಳ್ಬೇಕು. ನೋಡಿ ಹೀಗೆ, ಅಂದರೆ ಜಾಸ್ತಿ ಇದನ್ನ ತಿರುವು ಹಾಕಬಾರ್ದು, ಅಂದರೆ ಫಿಶ್ ಹಾಳಾಗ್ಬಿಡತ್ತೆ. ಹಾಗಾಗಿ ಜಸ್ಟ್ ಈ ರೀತಿಯಾಗಿ ಹಾಕಿ ಒಂದು ಸ್ವಲ್ಪ ಹೊತ್ತು ಇದನ್ನ ಬೇಯೋದಕ್ಕೆ ಬಿಡಬೇಕು. ಅಷ್ಟರಲ್ಲಿ ಫಿಶ್ ಕೂಡ ಚೆನ್ನಾಗಿ ಬೇಯ್ತಾ ಇತ್ತು ಫ್ರೈ. ಅದಕ್ಕೆ ಈಗ ಸ್ವಲ್ಪ ಎಣ್ಣೆನ ಸ್ಪ್ರೇ ಮಾಡಿ ತಿರುವು ಹಾಕ್ಕೊಳ್ತಾ ಇದ್ದೀನಿ. ಈ ರೀತಿಯಾಗಿ ಲೋ ಟು ಮೀಡಿಯಮ್ ಫ್ಲೇಮ್ ಇಟ್ಕೊಂಡು ಫಿಶ್ನ ಬೇಯಿಸ್ಕೊಳ್ಳೋದ್ರಿಂದ ತವಾ ಫ್ರೈ ಕೂಡ ತುಂಬಾ ಚೆನ್ನಾಗಿ ಬರುತ್ತೆ. ಹಾಗೆ ಖಾರ ಕೂಡ ಬಿಟ್ಕೊಳ್ಳೋದಿಲ್ಲ. ನೋಡಿ, ನಾವು ಹಚ್ಚಿರುವಂತಹ ಮಸಾಲೆನೂ ಕೂಡ ಬಿಟ್ಕೊಳ್ಳೋದಿಲ್ಲ, ನೀಟಾಗಿ ಬರುತ್ತೆ. ಹಾಗಾಗಿ ಸ್ವಲ್ಪ ನಾವು ಮೀಡಿಯಮ್ ಟು ಲೋ ಫ್ಲೇಮ್ ಇಟ್ಕೊಂಡೆ ಫಿಶ್ನ ಬೇಯಿಸ್ಕೋಬೇಕು. ನೋಡಿ, ಈ ರೀತಿಯಾಗಿ ಬೇಯಿಸ್ಕೊಳ್ತಾ ಇದ್ದೀನಿ. ಇದು ಒಂದು ಸೈಡ್ ಪೂರ್ತಿಯಾಗಿ ಬೆಂದಿದೆ, ಇನ್ನೊಂದು ಸೈಡ್ ತಿರುವು ಹಾಕ್ಕೊಳ್ತಾ ಇದ್ದೀನಿ. ಈ ಥರ ಫ್ರೈ ಮಾಡ್ಕೊಳ್ಳುವಾಗ ಒಂದು ಚೇರ್ ಹಾಕಿ ನಿಲ್ಲಿಸ್ಕೊಂಡ್ಬಿಟ್ರೆ ಆಯಿತು. ಅವನ್ನ ಪೂರ್ತಿಯಾಗಿ ಫ್ರೈ ಆಗಿ ಮುಗಿಯೋ ತನಕನೂ ಅವನು ಅಲ್ಲೇ ನಿಂತ್ಕೊಂಡಿರ್ತಾನೆ. ಬೆಂಕಿ ಹೋಯ್ತು ಇಲ್ಲ ಅಂತ ನೋಡ್ತಾನೇ ಇರ್ತಾನೆ. ನಾನು ಲೋ ಫ್ಲೇಮ್ ಇಟ್ಟ ಕೂಡಲೇ ಬಗ್ಗಿ ಬಗ್ಗಿ ನೋಡ್ತಾನೆ, ಬೆಂಕಿ ಹೋಯ್ತು ಅತ್ತೆ ಅಂತನ. ಹಾಗೆ ಅವನಿಗೆ ಈ ಥರ ಬಿಸಿ ಬಿಸಿಯಾಗಿ ಫಿಶ್ ಫ್ರೈ ಮಾಡಿ ಊಟ ಮಾಡಿಸ್ಕೊಂಡು ಆಮೇಲೆ ನಾನು ಬೇರೆ ಕೆಲಸನ ಸ್ಟಾರ್ಟ್ ಮಾಡ್ಕೊತೀನಿ. ನೋಡಿ, ಈ ರೀತಿಯಾಗಿ ಫಿಶ್ಗೆ ನಾನು ಸ್ವಲ್ಪ ಎಣ್ಣೆನ ಸ್ಪ್ರೇ ಮಾಡ್ಕೊಂಡಿದ್ದೀನಿ. ಅಷ್ಟರಲ್ಲಿ ಫಿಶ್ ಕಾಣಿಸ್ತಾ ಇಲ್ಲ, ಎತ್ಕೊ ಅಂತ ಹಠ ಮಾಡ್ತಿದ್ದ. ಹಾಗಾಗಿ ಅವನು ಕೂಡ ಎತ್ಕೊಂಡೇ ಕೆಲಸನ ಮಾಡ್ಕೊಳ್ತಾ ಇದ್ದೀನಿ. ಅವನಿಗೆ ನಾನು ಈ ಥರ ಕೆಲಸನ ಎತ್ಕೊಂಡೇ ಮಾಡಿದ್ರೆ ತುಂಬಾ ಖುಷಿಯಾಗುತ್ತೆ. ಏನೇನೋ ಆಟ ಆಡ್ತಾನೇ ಇರ್ತಾನೆ ನನ್ನ ಜೊತೆ, ಏನೇನೋ ಹೇಳ್ತಾನೇ ಇರ್ತಾನೆ.
ನೋಡಿ, ಈಗ ಒಂದು ಫಿಶ್ ಕೂಡ ಚೆನ್ನಾಗಿ ಬೇಯ್ತಾ ಇದೆ. ಎಲ್ಲ ಫಿಶ್ನೂ ಕೂಡ ನೀಟಾಗಿ ಬೇಯ್ತಾ ಇದೆ. ನೋಡಿ, ಈ ರೀತಿಯಾಗಿ ನಾವು ಬೇಯಿಸ್ಕೊಂಡ್ರೆ ಸ್ವಲ್ಪ ಕೂಡ ರವೆ ಎಲ್ಲ ನಾವು ಹಚ್ಚಿರೋದು ಬಿಟ್ಟು ಹೋಗೋದಿಲ್ಲ. ಮಸಾಲೆನೂ ಕೂಡ ಎಲ್ಲೂ ಕೂಡ ಈ ರೀತಿಯಾಗಿ ಬಿಟ್ಟು ಹೋಗೋದಿಲ್ಲ, ಚೆನ್ನಾಗಿ ಬೇಯುತ್ತೆ. ಹಾಗೆ samber ಕೂಡ ಚೆನ್ನಾಗಿ ಬೆಂದಿತ್ತು. ನೋಡಿ, ಈ ರೀತಿಯಾಗಿ ನಾವು ಒಂದೆರಡು ಸರಿ ಈ ಥರ ಮಗ್ಚ್ಕೋಬೇಕು ಸಾಂಬಾರನ್ನ. ಒಂದು ಬಟ್ಟೆ ತಗೊಂಡು ಪಾತ್ರೆನೇ ಈ ರೀತಿಯಾಗಿ ಮಗ್ಚ್ಕೋಬೇಕಾಗತ್ತೆ. ಈ ಥರ ಮಾಡ್ಕೊಳ್ಳೋದ್ರಿಂದ ಮೀನು ಕೂಡ ಸ್ವಲ್ಪನೂ ಹಾಳಾಗೋದಿಲ್ಲ, ಚೆನ್ನಾಗಿ ಎಲ್ಲ ಕಡೆನೂ ಬೇಯುತ್ತೆ. ಈಗ samber ಕೂಡ ರೆಡಿ ಆಯಿತು. ಈಗ ಬಿಸಿ ಬಿಸಿಯಾಗಿರುವಂತಹ ಅನ್ನದ ಜೊತೆ, ಕೆಂಪಕ್ಕಿ ಅನ್ನದ ಜೊತೆ ಫಿಶ್ samber ಹಾಗೆ ಫಿಶ್ ಫ್ರೈ ಜೊತೆ ಊಟನ ಮುಗಿಸ್ಕೊಂಡ್ವಿ. ಇದಾಗಿತ್ತು ಇವತ್ತಿನ ವಿಡಿಯೋ. ಈ ವಿಡಿಯೋ ನಿಮಗೆ ಸ್ವಲ್ಪನಾದರೂ ಇಷ್ಟ ಆಗಿದ್ದರೆ, ಯೂಸ್ಫುಲ್ ಅಂತ ಅನಿಸಿದ್ರೆ ಪ್ಲೀಸ್ ಒಂದು ಲೈಕ್ ಕೊಡಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆಲ್ಲ ಶೇರ್ ಮಾಡ್ಕೊಳ್ಳಿ. ಹಾಗೆ ಯಾರೆಲ್ಲ ನನ್ನ ಚಾನೆಲ್ನ ಮೊದಲನೇ ಸರಿ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲೇ ಇರುವಂತಹ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. ನಾನು ಹಾಕುವಂತಹ ಪ್ರತಿಯೊಂದು ವಿಡಿಯೋದು ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಹಾಗೆ ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. Thank you.